ಒಂದು ವಾರದಲ್ಲಿ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಬಗರ್ ಹುಕುಂ ಸಮಿತಿ ರಚನೆ ಮಾಡದಿದ್ರೆ ಹೋರಾಟ ನಡೆಸೋದರ ಜೊತೆಗೆ ಕಾನೂನು ಮೊರೆ ಹೋಗೋದಾಗಿ ಗ್ರಾಮಾಂತರ ಜೆಡಿಎಸ್ ಘಟಕದ ಕಾರ್ಯಾಧ್ಯಕ್ಷ ಕಾಂತರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿಯೂ ಬಗರ್ ಹುಕುಂ ಸಮಿತಿ ರಚನೆ ಮಾಡಲಾಗಿದೆ. ಆದರೆ ಶಿವಮೊಗ್ಗ ತಾಲೂಕಿನಲ್ಲಿ ಮಾತ್ರ ಮಾಡಿಲ್ಲ. ಇದರಿಂದಾಗಿ ಅರಣ್ಯ ಇಲಾಖೆಯವರು ರೈತರನ್ನ ಒಕ್ಕಲೆಬ್ಬಿಸಲು ಯತ್ನಿಸುತ್ತಿದ್ದಾರೆ. ನೋಟಿಸ್ ಜೊತೆಗೆ ಜೆಸಿಬಿಯನ್ನ ತರುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಭೂ ಕಬಳಿಕೆ ನ್ಯಾಯಾಲಯವನ್ನ ಜಿಲ್ಲಾ ಕೇಂದ್ರದಲ್ಲಿ ಸ್ಥಾಪಿಸುವುದಾಗಿ ಹೇಳಲಾಗಿತ್ತು. ಆದರೆ ಇದುವರೆಗೂ ಆ ಕೆಲಸ ಮಾಡಿಲ್ಲ. ಪ್ರಸ್ತುತ ಬೆಂಗಳೂರಿನಲ್ಲಿರುವ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸುತ್ತಿರುವುದರಿಂದ ರೈತರು ಅನಗತ್ಯವಾಗಿ ನ್ಯಾಯಾಲಯಕ್ಕೆ ಓಡಾಡುವಂತಾಗಿದೆ ಎಂದರು. ಇನ್ನು ಗ್ರಾಮಾಂತರ ಕ್ಷೇತ್ರಕ್ಕೆ ಕಳೆದ 1.5 ವರ್ಷದಿಂದ ಒಂದೇ ಒಂದು ಸರ್ಕಾರಿ ಮನೆಯನ್ನು ಮಂಜೂರು ಮಾಡಿಲ್ಲ. ಮನೆ ಕಟ್ಟಿಕೊಳ್ಳುವ ಕನಸು ಕಾಣುತ್ತಿರುವ ಫಲಾನುಭವಿಗಳಿಗೆ ಉತ್ತರ ನೀಡಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಶಾಸಕರು ಜನರ ಕಣ್ತಪ್ಪಿಸಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ದೂರಿದರು.
ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಮೊಟ್ಟ ಮೊದಲನೇದಾಗಿ ಜಿಲ್ಲಾಧಿಕಾರಿಗಳು ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೆಚ್ಚು ಕಡಿಮೆ 1 ವರ್ಷ 4 ತಿಂಗಳು ಮುಗಿತಾ ಬಂತು ನಾವು ಚುನಾಯಿತರಾಗಿ, ಅಂದರೆ ನಮ್ಮ ಶಾಸಕರು. ಆದರೆ ಈ ಜಿಲ್ಲೆಯಲ್ಲಿ ಭದ್ರಾವತಿಯಲ್ಲಿ ಬಗರ್ಹುಕುಂ ಸಮಿತಿ ಮಾಡ್ತಾರೆ, ಸಾಗರದಲ್ಲಿ ಮಾಡ್ತಾರೆ, ಶಿಕಾರಿಪುರದಲ್ಲಿ ಮಾಡ್ತಾರೆ, ಸೊರಬದಲ್ಲಿ ಮಾಡ್ತಾರೆ. ಈಗಾಗಲೇ ಅಲ್ಲಿ ಆ ಸಭೆಗಳು ಕೂಡ ನಡೀತಾ ಇದ್ದಾವೆ. ಆದರೆ ಶಿವಮೊಗ್ಗ ಗ್ರಾಮಾಂತರಕ್ಕೆ ಬಗರ್ ಹುಕುಂ ಸಮಿತಿಯನ್ನು ಇವತ್ತಿನ ತನಕ ಮಾಡಿಲ್ಲ. ಇದರಿಂದ ಬಹಳಷ್ಟು ಬಡವರಿಗೆ ತುಂಬ ತೊಂದರೆ ಆಗಿದೆ. ಏಕೆ ಅಂತಂದರೆ ಎಲ್ಲೋ ಒಂದಷ್ಟು ಜೀವನಕ್ಕೆ ಅವರು ಏನೋ ಜಮೀನನ್ನ ಸಾಗುವಳಿ ಮಾಡ್ಕೊಂಡಿದ್ರು, ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆದು ದೌರ್ಜನ್ಯ ನಡೀತಾ ಇದೆ. ಪ್ರತಿನಿತ್ಯ ಒಂದಲ್ಲ ಒಂದು ಊರಿಗೆ JCB ಇಟ್ಯಾಚಿಗಳು ತಗೊಂಡು ಹೋಗ್ಬಿಟ್ಟು ಅವರು ಅದನ್ನು ಏನೋ ಆ ಒತ್ತುವರಿ ತೆರವುಗೊಳಿಸ್ತೀವಿ ಅಂಥೇಳಿ ಬೆದರಿಕೆ ಹಾಕೋದು, ಅವ್ರ ಹತ್ರ ಹಣವನ್ನು ವಸೂಲು ಮಾಡೋದು. ಹಾಗೆಯೇ ಅದು ಯಾವುದಕ್ಕೂ ಬಗ್ಗಿಲ್ಲ ಅಂತಂದರೆ ಏನು ನಮ್ಮ ಒಂದು ಇದು ಮಾಡಿದ್ದಾರೆ, ಯಾವುದದು ಭೂ ಕಬಳಿಕೆ ನ್ಯಾಯಾಲಯ ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಕೋರ್ಟ್ ಮಾಡಿದ್ದಾರೆ, ತಮ್ಮ ಗಮನಕ್ಕಿರಲಿ. ಈ ಹಿಂದೆ ಸನ್ಮಾನ್ಯ HK ಪಾಟೀಲರು ಕಾನೂನು ಸಚಿವರು ವಿಧಾನಸೌಧದಲ್ಲಿ ಹೇಳಿದರು, ಈ ಆಪೋಸಿಷನಲ್ಲಿ ಇದ್ದಾಗ, ನನ್ನ ಕ್ಷೇತ್ರದಲ್ಲಿ 2 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬೆಂಗಳೂರಿಗೆ ಓಡಾಡೋಕ್ಕಾಗಲ್ಲ, ಇದು ತಪ್ಪು, ಅವೈಜ್ಞಾನಿಕ ಅಂತೇಳಿ. ಸ್ವತಃ ಕಾನೂನು ಸಚಿವರಿದ್ದರೂ ಕೂಡ ಭೂ ಕಬಳಿಕೆ ನ್ಯಾಯಾಲಯವನ್ನು ಇವತ್ತು ಇನ್ನೂ ಕೂಡ ಆ ಏನು ಬೆಂಗಳೂರಿನಿಂದ ಜಿಲ್ಲಾ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ. ಇದು ಒಂದು ವಿಚಾರ. ಹಾಗೆಯೇ ಈಗ ಗೆದ್ದಂಥ ಶಾಸಕರಿಗೆ ಹಳ್ಳಿಯ ಬಡ ಜನ, ಮನೆ ಇಲ್ಲದೆ ಇರ್ತಕ್ಕಂಥವ್ರು, ವಿಧವೆಯರು ಅಥವಾ ನಿರ್ಗತಿಕರು ಮನೆ ಕೇಳೋದು ಸಹಜ. ಇವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಒಂದು ಮನೆಯನ್ನು ಕೊಡೋ ಶಕ್ತಿ ಶಾಸಕರಿಗಿಲ್ಲ.
ಯಾಕೆಂದರೆ 1.5 ವರ್ಷದಿಂದ ಒಂದೇ ಒಂದು ಮನೆಯನ್ನು ಕೊಡದೇ ಇರತಕ್ಕಂಥ ಯಾವ್ದಾರ ಒಂದು ಭಂಡ ಸರ್ಕಾರ ಇದ್ದರೆ ಅದು ಈಗಿನ ಕಾಂಗ್ರೆಸ್ ಸರ್ಕಾರ. ಒಂದು ಮನೆ, ಯಾವುದು ಬಸವ ವಸತಿ ಇರ್ಬೋದು, ಅಂಬೇಡ್ಕರ್ ವಸತಿ ಇರ್ಬೋದು, SC ST ಸಮಾಜಕ್ಕೂ ಇಲ್ಲ, ನಿಮಗೆ ಮುಂದುವರೆದ ಸಮಾಜಗಳಿಗೂ ಇಲ್ಲ. ಮತ್ತು ಬಾಯಲ್ಲಿ ಹೇಳ್ತಾರೆ ನಾವು SC ST ಪರವಾಗಿರ್ತೀವಿ ಪರವಾಗಿರ್ತೀವಿ, ಒಂದು ಮನೆ ಕೊಟ್ಟಿಲ್ಲ ನಮಗೆ. ಯಾರಾದರೂ ದಾಖಲೆ ಕೊಟ್ಟರೆ ನಾವು ಅವ್ರು ಕೊಟ್ಟ ಶಿಕ್ಷೆ ನಾವು ಗುರಿ ಆಗ್ತೀವಿ. ಹಾಗೇನೆ ಕಂದಾಯ ಇಲಾಖೆದು ಇಲ್ಲಿ ಏನಾಗಿದೆ, ಕಂದಾಯ ಇಲಾಖೆಯಲ್ಲಿ DC ಅವರಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕ್ಕೆ ಸಮಯ ಸಾಲ್ತಾ ಇಲ್ಲ. ತಹಸೀಲ್ದಾರ್ಗಳು ಬಂದೋಬಸ್ತು ಅದು ಇದು ಇನ್ನೊಂದು ಮತ್ತೊಂದು ಮೀಟಿಂಗು ಮೀಟಿಂಗು ಅಂತ ಸುಳ್ಳು ಹೇಳ್ತಾರೆ. ಈಗ ಸ್ಮಶಾನ ಜಾಗ ಕೊಡಬೇಕು ಅಂತೇಳಿ ಎಲ್ಲ ಕಡೆ ಮಾತಾಡ್ತಾರೆ. ಯಾವುದೇ ಒಬ್ಬ ವ್ಯಕ್ತಿ ಕಟ್ಟ ಕಡೆ ವ್ಯಕ್ತಿ ಸತ್ತರೆ ಅವನು ಗೌರವಯುತ ಅಂತ್ಯ ಸಂಸ್ಕಾರ ಆಗಬೇಕು ಅಂತೇಳಿ ಸ್ಮಶಾನ ಜಾಗ ಕೊಟ್ಟರೆ ಅದನ್ನು ಏನು ಅರಣ್ಯ ಇಲಾಖೆಯವ್ರು ಬರ್ತಾರೆ, ಇದು ನಮ್ಮ ಜಾಗ ಅಂತಾರೆ. ಮತ್ತು ಆ ಸ್ಮಶಾನ ಜಾಗ ಅಭಿವೃದ್ಧಿಗೂ 1 ರೂಪಾಯಿ ಬಿಡುಗಾಸಿಲ್ಲ. ಹಾಗಾಗಿ ಅದು ಕೂಡ ನಮ್ಮ ಕ್ಷೇತ್ರ ತುಂಬ ಇರ್ತಕ್ಕಂಥ ಸಮಸ್ಯೆ. ಮತ್ತು 94C, 94CC ಮತ್ತು D and 38A ಅಂತೇಳಿ ಒಂದಷ್ಟು ಕಾನೂನುಗಳನ್ನ ತಂದರು ಕಾಗೋಡು ತಿಮ್ಮಪ್ಪನವರು. ಈ ಕಾಗೋಡು ತಿಮ್ಮಪ್ಪನವ್ರು ತಂದಂಥ ಉದ್ದೇಶ ರೆವಿನ್ಯೂ ಜಾಗ ಇರ್ಬೋದು, ಅರಣ್ಯ ಜಾಗ ಇರ್ಬೋದು, ಇಲ್ಲಿ ಯಾರೇ ಒಂದು ಮನೆ ಕಟ್ಕೊಂಡಿದ್ರೆ ವಾಸ ಮಾಡ್ತಾ ಇದ್ರೆ ನೀವು ಕನ್ಸಿಡರ್ ಮಾಡಿ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಇವತ್ತು ಕಾಗೋಡು ತಿಮ್ಮಪ್ಪ ಸಾಹೇಬ್ರನ್ನ ನಾವು ಪಕ್ಷಾತೀತವಾಗಿ ನೆನೆಸ್ತೀವಿ, ಏಕೆಂದರೆ ಅವರಿದ್ದಾಗ ಒಂದಷ್ಟು ರೈತರಿಗೆ ಅನುಕೂಲ ಆಗಿತ್ತು. ಆದರೆ ಈಗ ಯಾವುದೇ ರೀತಿಯಲ್ಲೂ ಕೂಡ.